ನಮ್ಮ ಅಜ್ಜಿಗೆ ಏನಾದರೂ ಹೊಡೆದ ಅಂಕ ಇನ್ನೊಂದ್ಸಲಿ ಅಷ್ಟೇ ನೋಡಿ ನಿನಗೆ.
ಕೊಟ್ಟ ಅಂದ್ರ.
ಏನು, ನಮ್ಮ ಅಜ್ಜಿನೇ ಹೊಡಿತೀಯ ನೀನು?
ಏಯ್, ಬಿಡೆ.
ಭಯ.
ಅಯ್ಯೋ, ಅದೇం చేస్తుంది అబ్బాయి?
ಬಟ್ಟೆ ಹಾಕ್ತಿದ್ದಾರೆ.
అయ్యో, అక్కడ చూడే, ఎక్కడే చూడ.
ಹೆಂಗ್ ಡ್ಯಾನ್ಸ್ ಆಡೋದು ಹೆಂಗೆ? ಹಾಂ, ಹೇಗೆ ಡ್ಯಾನ್ಸ್ ಆಡೋದು ಹೇಳು. ಹಾಂ, ಮಿನಿಸ್ಟರಾ ನೀನು? ಮಿನಿಸ್ಟರಾ? ಮಿನಿಸ್ಟರಾ? ಹಾಂ, ಮಿನಿಸ್ಟರಾ? ಮಿನಿಸ್ಟರಾ? ಹಾಂ, ಹೌದಾ? ಹಾಂ, ಯಾರು ಕೊಟ್ಟಿದ್ದು ಮಿನಿಸ್ಟರ್ ಅಂತ ನಿನಗೆ ಹೆಸರು? ಹಾಂ, ಮಿನಿಸ್ಟರು.
ಮಂಜುನಾ? ಮಂಜು ಕೊಡ್ಕನವ.
ಹಾಂ, ಟಿವಿ ನೋಡ್ತಾ ಇದೀಯಾ? ಹಾಂ, ಮಿನಿಸ್ಟರಾ? ಮಿನಿಸ್ಟರಾ? ಏನು ಹೆಸರು? ಹಾಂ, ಏನು ಹೆಸರಪ್ಪ? ಮಿನಿಸ್ಟರಾ? ಒಪ್ಪಿ ಕೊಡು. ಮಿನಿಸ್ಟರಾ? ಹಾಂ, ಮಿನಿಸ್ಟರು, ಮಿನಿಸ್ಟರ್ ನೀನು ಮಿನಿಸ್ಟರ್. ಹಾಂ, ಹಾಂ, ಏನು ಏನು? ಹಾಂ, ಮಿನಿಸ್ಟರು. ಹಾಂ, ನಾನು ಬಿಗ್ ಸ್ಟಾರು, ನೀನು ಮಿನಿಸ್ಟರು. ಹಾಂ, ಹೌದಾ? ಹಾಂ, ದೊಡ್ಡವನಾದ್ಮೇಲೆ ಡ್ಯಾನ್ಸ್ ಎಲ್ಲ ಕಲಿತೀಯಾ? ಹಾಂ, ಆ್ಯಕ್ಟಿಂಗ್ ಎಲ್ಲ ಮಾಡ್ತೀಯಾ? ಹಾಂ, ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಣ? ಹಾಂ, ಯೂಟ್ಯೂಬು ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ ಎಲ್ಲ ಕ್ರಿಯೇಟ್ ಮಾಡ್ತೀಯಾ? ಹಾಂ, ಮಾಡ್ತೀಯಾ? ಮಾಡ್ತೀಯಾ? ಹಾಂ, ಈಗಾಗಲೇ ಕೊಟ್ಟವ್ರಲ್ಲಪ್ಪ ನಿನಗೆ ಮಿನಿಸ್ಟರ್ ಅಂತ. ಹಾಂ, ಮಿನಿಸ್ಟರ್ ಅಂತ ಕೊಟ್ಟವ್ರಾ? ಯಾರು ಯಾರು? ಹಾಂ, ಈಗಾಗಲೇ ನಿನಗೆ ಫ್ಯಾನ್ಸು. ಹಾಂ, ಈಗಾಗಲೇ ನಿನ್ನ ಫ್ಯಾನ್ಸು. ಇಲ್ಲ, ಈಗಾಗಲೇ ನಿನ್ನ ಫ್ಯಾನ್ಸು ಹೌದಾ? ಹೌದಾ? ನಿನ್ಗೆ ಈಗಾಗಲೇ ಫ್ಯಾನ್ಸಾ? ಹಾಂ, ನನಗೆ ಯಾರೂ ಇಲ್ಲ ಫ್ಯಾನ್ಸ್. ಹ್ಞೂ, ನನಗೆ ಯಾರೂ ಇಲ್ಲ. ಹಾಂ, ನೀನಾ?
ನಾನಿದ್ದೀನಿ.
ನೀನಿದೀಯಾ?
ಹ್ಞೂ.
ಹ್ಞೂ, ನೀನಿದೀಯಾ? ಹಾಂ, ಹ್ಞೂ, ಹೆಂಗೆ ನಗದು? ಹಾಂ, ಹೆಂಗೆ? ಹೆಂಗೆ? ಹ್ಞೂ, ಏನು? ಹಾಂ, ಅವ್ನು ಕಾಣಿಸ್ಬಾರ್ದು, ಕಾಣಿಸಿದ್ರೆ ಮತ್ತೆ ಇದಾಗಬೇಕು ಅಲ್ವಾ? ಚೂರು ಕಾಣಿಸಿದ್ರೆ ಪರವಾಗಿಲ್ಲ ಮುಖ. ಹ್ಞೂ, ಅಪ್ಪ, ಏನು ಹೆಸರು ನಿಂದ? ಹೆಸರೇನು? ಹೆಸರು ಮಿನಿ ಸ್ಟಾರ್. ಮಿನಿ ಸ್ಟಾರ್. ಮುಚ್ಚೆ ಗಿಚ್ಚೆ ಮಾಡಿಬಿಟ್ಟು ಆಮೇಲೆ ಇಲ್ಲ.
పేరు అది నేను కూసేది మినిస్టర్ అని.
ಹ್ಞೂ, ಮಿನಿಸ್ಟರು. ಏನು ಪೇರು? ಏನು ಹೆಸರು? Kannada ಮಾತಾಡಬೇಕು.
మినిస్టరు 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 మినిస్టరు
ಏನು ಹೆಸರು ಒಂದು? ಮಿನಿ, ಹಾಂ, ಮಿನಿ ಸ್ಟಾರ್. ಏನ ಇನ್ನೊಂದ್ಸಲ ಹೇಳು.
మినిస్టరు.
ಮಿನಿಸ್ಟರ್.
కూగో, ನಿಮ್ಮ ಅಪ್ಪನ ಕೂಗೋ, ಕೂಗು ಮಂಜು.
Minister Balakrishna.
ಮಿನಿಸ್ಟರಾ? ಏನು ಈಗಾಗಲೇ ನಿಂದು ಅವ?
ಎತ್ಬೇಕು ನೀವೇ.
ಹಾಂ, ಅದು ಮತ್ತೆ ಈಗಾಗಲೇ ನಿಂದು ಅವ. ಹಾಂ, ಏನು ಹೊಡಿತೀಯ ನನ್ನ?
టీవీ ఆపేయిందంట.
ಏಯ್, ಗುದ್ದಿದ್ರೆ ಏನು?
ఏయ్, ఏం?
ಏನು ಗುದ್ದಿದ್ರೆ ಏನು ಈಗಾಗಲೇ? ಹಾಂ, ಹೊಡೆಯೋಕೆ ಬರ್ತೀಯ ನನ್ನ? ಏನು ಹೇಳು? ಏನು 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 ಏನು?
ಬಿಡವ ಬಿಡವ, ನನ್ನ ಹಿಡ್ಕಬೇಡ ಬಿಡವ ಅಂತ.
ಏಯ್ ಓಯ್, ಹಾಂ, ಏನು ಹೇಳು? ಮುದ್ದ ಅಂದರೆ ಹಾಂ ಏನು
పోరా నిన్న అంటాడు.
ಏನು ಏನು ಏನು
టీవీ నిలిచిపోయిందంట.
ಏನು?
ಏ కుక్క.
ಹಾಂ, ನಮ್ಮ ಅಜ್ಜಿ ಮೇಲೆ ಬಂದರೆ ಅಷ್ಟೇ ನೀನು.
ఎట్లొస్తాడో అట్టాను.
నువ్వు ఇటుకి రా, ఇటుకి వాళ్ళ అజ్జి ఇటుకొస్తుంది, ఇటుకు రా, రా ఇటుకి రా నువ్వు ఇట్లాను.
ಹಾಂ, ಇಲ್ಲಿಗೆ ಬಾಜಿ, ಇಲ್ಲಿಗೆ ಬಾ.
ಏ కొట్టవే.
ಅವನೀಗ
కొట్టాంరా.
ನಮ್ಮ ಅಜ್ಜಿನೇ ಹೊಡಿತೀಯ ನೀನು?
ఏయ్ కూడే.
ಭಯ ಬೀಳ್ಬೇಕಾ ನಿನಗೆ ಈಗಾಗಲೇ? ಭಯ ಬೀಳ್ಬೇಕಾ? ಭಯ ಬೀಳ್ಬೇಕಾ ನಿನಗೆ?
కొడాలి
ಏನು ಏನು ಅನ್ಕೊಂಡಿದೀಯ ನೀನು? ಓ, ಮಿನಿಸ್ಟರ್ ಆಗೋದ್ರೆ ಭಯ ಬೀಳ್ಬೇಕಾ ನಾವೆಲ್ಲ ನಿನಗೆ? ಹಾಂ, ಓ, ಏನು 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 ಹೇಳು?
చూడు, అజ్జి అజ్జితో మాట్లాడుతున్నా.
పోయ్. ఆవిడ గూగుల్ రేగే.
ಅಜ್ಜಿ ಎಲ್ಲಿ ಮಾತಾಡಿಸ್ತಾ ಇಲ್ಲ? ಹಾಂ.
ఆవిడ ఏడుస్తాడు.
ಓಹೋ, ಜಾಸ್ತಿ ಆಯಿತು.
బాగుంటే ఇంకా ఏ కొడతావా?
ಹಾಂ, ಏನು ಹೇಳು? ಅಚ್ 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 ಆಚಿ ಆಚಿ.
ఏం పేరు నీది?
ಅಚಿ ಅಚ್ ಆಚಿ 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 ಆಚಿ.
ఓ సన్న నాకు ఏడుస్తాడు.
ನಮ್ಮ ಅಜ್ಜಿಗೆ ಏನಾದರೂ ಹೊಡೆದ ಅಂಕ ಇನ್ನೊಂದ್ಸಲಿ ಅಷ್ಟೇ ನೋಡಿ ನಿನಗೆ.
ಏಯ್, ಸುಮ್ಮನೆ ಕುತ್ಕೊಳ್ಳಿ.
ಏನು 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 ಹಂಗೆ ಬರ್ತೀಯ ಹೊಡಿಯೋಕ್ಕೆ?
ಓ ಓ,
ಏನು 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 ಹೊಡಿತೇನಾ?
ಏನ ಏನು ಏನು? ಹಾಂ, ಏಯ್,
ಏನು ಹೊಡಿತೇನಾ?
ಹಾಂ,
ಏನು ಹೇಳು? ಈಗಾಗಲೇ ಅವ ಹಾಂ ಈಟಿಲ್ಲ ಇನ್ನೂ.
ಹ್ಞೂ ಹ್ಞೂ.
ಏನ ಏನು ಅಜ್ಜಿನ ಗುರಾಯಿಸೋದು?
ఏయ్.
ಇಲ್ಲಿ ನೋಡಿ, ಇಲ್ಲಿ ಫೇಸ್ ಟು ಫೇಸ್.
ಏ, ಬರ ಬರ.
ಏನು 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 ಅಬ್ಬೋ, ಏನು?
ಏನು?
ಅಯ್ಯಮ್ಮ, ಹೊಡೆದೆ ಕಣಪ್ಪ. ಏನು ನೋಡಿ, ಏನು? ಹ್ಞೂ,
ಏ,
ಏನು? ಅಯ್ಯಪ್ಪ ಅಯ್ಯಪ್ಪ ಅಯ್ಯಮ್ಮ, ಹೊಡಿತೇನಾ? ಏನು ಏನು ಗುರಾಯಿಸಿದ್ರೆ ಗುರಾಯಿಸಿದ್ರೆ ಭಯ ಬೀಳ್ಬೇಕಾ? ಹಾಂ,
ಇಡವ ಇಡವ.
ಏನು ನೀನು ಡಾನ್ ಆದರೆ ನಿನಗಿಂತ ದೊಡ್ಡ ಡಾನ್ ನೀನು. ನೀನು ಮಿನಿಸ್ಟರ್ ಆದರೆ ನಾನು ಬಿಗ್ ಸ್ಟಾರು.
ಏಯ್, ಕುತ್ಕೋ.
ಏನು
ಏ, ಕುತ್ಕೋನು.
ನೀನು ಮಿನಿಸ್ಟರ್ ಆದರೆ ನಾನು ನಿನಗಿಂತ ಬಿಗ್ ಸ್ಟಾರ್ ಗೊತ್ತಾ?
ಏನು?
ಹಾಂ ಹಾಂ, ಸಾಂಗ್ ಆಡಿಸ್ಲಾ ಅಜ್ಜಿ ಹತ್ರ ಒಂದು?
ಏಯ್ ಏ.
ಹೈ, ಸಾಂಗ್ ಆಡಿಸ್ಲಾ ಒಂದು ಅಜ್ಜಿ ಹತ್ರ? ಸಾಂಗ್ ಚೆನ್ನಾಗಿ ಆಡ್ತಾರೆ ಅಜ್ಜಿ. ಒಂದು ಸಾಂಗ್ ಆಡಜ್ಜಿ, ಒಂದು
పోపా.
ಹಾಡು.
ఏమి?
ಸಾಂಗು ಸಾಂಗು
ఏం సాంగ్?
ಸಾಂಗ್ ಹಾಡು.
ಹ್ಞೂ.
గా.
ಈಗ ಸಾಂಗ್ ಆಡ್ತಾರೆ ಅಜ್ಜಿ.
ఏ డిస్సు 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 డిస్ ఏ కుట్టావా?
ಸಾಂಗ್ ಆಡ್ತಾರೆ, ಸಾಂಗ್ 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 ಆಡು. ಉಯ್, ಏನ ಮತ್ತೆ ಅಜ್ಜಿ ಮೇಲೆ ಹೋಗೋದು ಯಾಕೋ?
ఊరికే ఉండాడు, ఊరికే ఉండాడు. లేలం పాపం వచ్చినవిడ.
ಓ, ಇವ್ರಿಗೆಲ್ಲ ಹೆದರ್ಕೋಬೇಕು ನಾವು ನಿನಗೆಲ್ಲ ಈಗಾಗಲೇ.
ಏನು ಏನು?
ಹಾಂ, ಈಗಾಗಲೇ ಹೆದರ್ಬೇಕಾ ನಾನು ನಿನಗೆ?
ಏನು ಗುಂಡ?
ಜಾಸ್ತಿ ಆಯ್ತು ನಿಂದು,
ಏನು ಏನು ಏನು?
ಜಾಸ್ತಿ ಆಯ್ತು ಅಷ್ಟೇ ನಿಂದು.
ಒದೆ ಒದೆ.
ದೂಸ್ರ ಮಾತಾಡ್ಬೇಡ. ಓಹೋ, ಎಂತ ಮಾರಾಯ ನಿಂದು? ಎಂತ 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 ಉಂಟು? ಏಯ್, ಎಂತ ಎಂತ ಮಾರಾಯ, ಎಂತ ಮಾರಾಯ, ಎಂತನಾ ಎಂತನಾ ಪನ್ಲೆ
ఎత్త తెచ్చుకోరు, ఎత్త తెచ్చుకో.
ಎತ್ಕೊಳ್ಳ.
ಬಾ.
ಆಫ್ చేయి ఇంకా సార్.
ಹಾಂ, ಎಂತ ಕಂದ? ಓಯ್, ಏನು ಕಂದ? ಬುಜ್ಜಿ ಕಂದ? Star, I star.
అప్పుడు టీవీ తోటి చూస్తాడు, నిలిచిపోయింది కదా.
TV ಅದು ಬರಲ್ಲ ಬಿಡು. ಏನು ಈಗಾಗಲೇ ನೀನು TV ನೋಡಿದ್ರೆ ಹೆಂಗೆ ಕತೆ?
నిలిచిపోయింది. ಫ್ಯಾನ್ ಆಫ್ ಮಾಡು.
ನಿನಗೆ ಮೊಬೈಲು ಕೊಡಲ್ಲ, ನಿನ್ಗೆ ಎಂತನೂ ಕೊಡಲ್ಲ ನಿನಗೆ. ಹಾಂ,
ಫ್ಯಾನ್ పైకి చూస్తాడు ఫ్యాన్ అని.
ಓಹೋ, ಈ ವಯಸ್ಸಿಗೆ ನಿನಗೆ ಫ್ಯಾನು, TV, ಹತ್ರ ಮತ್ತು ಅಜ್ಜಿಯಿಂದ ಸಾಂಗು. ಈ ವಯಸ್ಸಿಗೆ ನಿನಗೆ ಇಷ್ಟೊಂದು ಮರ್ಯಾದೆ. ನಮ್ಗೆ ಇವ್ಯಾವೂ ಇಲ್ಲ, ನಿನಗೆ ಎಲ್ಲ ಮರ್ಯಾದೆ ಸಿಗಬೇಕಾ ನಿನಗೆ? ಓ, ಜಾಸ್ತಿ ಆಯಿತು. TV ಇಡಲ್ಲ ಅಂದರೆ ಏನು ಮಾಡ್ತಿ? ಏನು ಗುರಾಯಿಸೋದು? ಹಾಂ, ಏನು ಗುರಾಯಿಸೋದು? ಹೊಡಿತೀಯಾ? ಹೊಡಿತೀಯನಾ? ಹೊಡಿತೀಯನವ Star? ಹೊಡಿತೀಯನಾ? ಹೊಡಿತೀಯಾ ನನ್ನ?
ಸಾಲು ಬಿಡು ಎಲ್ಲ.
ಬುಜ್ಜಿಕನ್ನ ಬುಜ್ಜಿಕನ್ನ.